ಸ್ವರ್ಣಪ್ರಾಶನ ಅನ್ನೋದು ಒಂದು ಅಮೃತದ ಸಮಾನ, ಅದು ಚಿಕ್ಕ ಮಕ್ಕಳಿಗೆ ಹಾಕುವಂಥದ್ದು. ಸ್ವರ್ಣಪ್ರಾಶನ ಹಾಕಿಸ್ತಿರುವ ಪೋಷಕರಲ್ಲಿ ನಂದೊಂದು ವಿನಂತಿ ಏನು ಅಂತ ಹೇಳಿದರೆ, ಈ ಸ್ವರ್ಣಪ್ರಾಶನ ಇತ್ತೀಚೆಗೆ ಬರೀ ವ್ಯಾಪಾರೀಕರಣದಿಂದಾಗಿ ಸುಮಾರಷ್ಟು ಜನರು ಅದನ್ನು ಕಡಿಮೆ, ಈಗ ಗೋಲ್ಡಿನ ರೇಟು ತುಂಬ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ತಕ್ಕನಾಗಿ ಸ್ವರ್ಣಪ್ರಾಶನದ ಒಂದು ಪರಿಮಾಣ ಗೋಲ್ಡಿಂದು ಸ್ವರ್ಣದ್ದು ಇರಬೇಕು ಅಂತ ಹೇಳಿದರೆ ಅದು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಆದ್ದರಿಂದ ನೀವು ಸುಮಾರಷ್ಟು ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಸ್ವರ್ಣಪ್ರಾಶನದ ಹೆಸರಲ್ಲಿ ವ್ಯಾಪಾರೀಕರಣ ಮಾಡಿಕೊಂಡು ಅತ್ಯಂತ ಕಡಿಮೆ ದರದಲ್ಲಿ ಅದರಲ್ಲಿ ಸ್ವರ್ಣ ಭಸ್ಮ ಅಥವಾ ಗೋಲ್ಡನ್ನು ಯೂಸ್ ಮಾಡ್ದೇನೆ ಸ್ವರ್ಣಪ್ರಾಶನ ಅಂತ ಹೇಳಿಬಿಟ್ಟು ಹಾಕ್ತಾರೆ. ಇದರಿಂದ ಸುಮಾರು ಜನ ಮಕ್ಕಳಿಗೆ ತೊಂದರೆ ಕೂಡ ಆಗಿದೆ ಹೊರಗಡೆ. ಆದ್ದರಿಂದ ದಯಮಾಡಿ ಪೋಷಕರು ಎಲ್ಲಿ ಕರೆಕ್ಟಾಗಿ ಸ್ವರ್ಣಪ್ರಾಶನ ಸಿಗುತ್ತೆ, ಅದು ವೈದ್ಯರೇ ಕೊಡ್ತಾ ಇದ್ದಾರಾ, ವೈದ್ಯ ಕ್ಲಿನಿಕ್ನಲ್ಲೇ ಕೊಡ್ತಾ ಇದ್ದಾರಾ ಅಂತ ನೋಡಿಕೊಂಡು ಉತ್ತಮ ಕ್ವಾಲಿಟಿಯ ಸ್ವರ್ಣಪ್ರಾಶನವನ್ನು ಮಕ್ಕಳಿಗೆ ನೀಡಿದರೆ ಯಾವುದೇ ಥರ ತೊಂದರೆ ಆಗಲ್ಲ. ಇದರಿಂದ ತುಂಬ ಸಹಾಯ ಕೂಡ ಆಗುತ್ತೆ. ಆದ್ದರಿಂದ ಯಾರು ಮೋಸ ಮಾಡ್ತಾ ಇದ್ದಾರೆ, ಎಲ್ಲಿ ಕರೆಕ್ಟಾದ ಸ್ವರ್ಣಪ್ರಾಶನ ಸಿಗತ್ತೆ ಅನ್ನೋದನ್ನು ತಿಳ್ಕೊಂಡು ನೀಡಿದರೆ ನಿಮ್ಮ ಮಗು ಆರಾಮಾಗಿರುತ್ತೆ. ಇಲ್ಲ ಅಂದರೆ ಅದರ ಸೈಡ್ ಎಫೆಕ್ಟ್ಸನ್ನು ನೀವು ಅನುಭವಿಸ್ಬೇಕಾಗತ್ತೆ. ಧನ್ಯವಾದಗಳು.